Hi, welcome back to my YouTube channel. ಇವತ್ತಿನ ಇನ್ಫಾರ್ಮೇಷನ್ ಏನಪ್ಪ ಅಂತಂದರೆ, ಮನೆಗೆ ಹಣದ ಆಕರ್ಷಣೆ ಹಾಗೂ ಅದೃಷ್ಟದ ಐದು ಸಸ್ಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಮನಿ ಪ್ಲ್ಯಾಂಟ್. ಮನಿ ಪ್ಲ್ಯಾಂಟ್ ಮನೆಯಲ್ಲಿ ಇದ್ದರೆ ಕುಟುಂಬದಲ್ಲಿ ಸಮೃದ್ಧಿಯ ಜೊತೆಗೆ ಉತ್ತಮ ಅದೃಷ್ಟ ಬರುತ್ತದೆ. Air purification, good wealth attraction, ಹಣದ ಆಕರ್ಷಣೆಯ ಗುಣಗಳನ್ನು ಹೊಂದಿದೆ ಹಾಗೂ ಸ್ಟ್ರೆಸ್ ರಿಡಕ್ಷನ್, ಲೋ ಮೇಂಟೆನೆನ್ಸ್ ಕೂಡ ಈ ಗಿಡ ಹೊಂದಿದೆ. ನೆಕ್ಸ್ಟ್ ಎರಡನೇದು ಜಡೆ ಪ್ಲ್ಯಾಂಟ್. ಈ ಗಿಡವೂ ಕೂಡ ಮನೆಗೆ ಸಮೃದ್ಧಿ, ಸಂಪತ್ತು ಮತ್ತು ಧನಾತ್ಮಕ ಶಕ್ತಿಯನ್ನು ತರುತ್ತದೆ ಎಂದು ನಂಬಲಾಗಿದೆ. ಮೆಂಟಲಿ ಕಂಟ್ರೋಲ್ಡ್ ಮತ್ತು ಗುಡ್ ಹೆಲ್ತ್, ಒಳ್ಳೆಯ ಯೋಗಕ್ಷೇಮವನ್ನು ಹೆಚ್ಚಿಸುತ್ತದೆ. ಈ ಗಿಡವನ್ನು ಯಾವ ದಿಕ್ಕಿಗೆ ಇಟ್ಟರೆ ಒಳಿತು ಎಂದರೆ, ಮನೆಯ ಮಧ್ಯದಲ್ಲಿ ಇಟ್ಟರೆ ಮನೆಗೆ ಸಮೃದ್ಧಿ ಮತ್ತು ಅದೃಷ್ಟ ತರುತ್ತದೆ. ಮೂರನೇದು ಲಕ್ಕಿ ಬಾಂಬು. ಈ ಗಿಡವನ್ನು ಬಿದಿರಿನ ಸಸ್ಯಗಳು ಹಾಗೂ ಅದೃಷ್ಟದ ಸಸ್ಯಗಳು ಎಂದು ಪರಿಗಣಿಸಲಾಗಿದೆ. ಈ ಬಂಬೂ ಸಸ್ಯ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಈ ಸಸ್ಯವು ಕೂಡ ಮೆಂಟಲಿ ಹಾಗೂ ಗುಡ್ ವೆಲ್ತ್ ಅಟ್ರಾಕ್ಷನ್ ಗುಣಗಳನ್ನು ಹೊಂದಿದೆ. ಈ ಗಿಡವನ್ನು ಯಾವ ದಿಕ್ಕಿನಲ್ಲಿ ಇಟ್ಟರೆ ಒಳಿತು ಎಂದರೆ, ಪೂರ್ವ ದಿಕ್ಕಿನಲ್ಲಿ ಇಟ್ಟರೆ ಉತ್ತಮ ಆರೋಗ್ಯವನ್ನು ಆಕರ್ಷಿಸುತ್ತದೆ ಹಾಗೂ ಆಗ್ನೇಯ ದಿಕ್ಕಿನಲ್ಲಿಟ್ಟರೆ ಹಣವನ್ನು ಆಕರ್ಷಿಸುತ್ತದೆ. ಮತ್ತು ಇನ್ನೊಂದು ವಿಶೇಷತೆ ಏನೆಂದರೆ, ಈ ಗಿಡವನ್ನು ನಾವು ತಂದು ಮನೆಯಲ್ಲಿ ಇಡುವುದಕ್ಕಿಂತ ಬೇರೆಯವರು ಗಿಫ್ಟಾಗಿ ಕೊಟ್ಟರೆ ಇನ್ನೂ ತುಂಬ ಒಳ್ಳೆಯದು. ನಾಲ್ಕನೇದು ಸ್ನೇಕ್ ಪ್ಲ್ಯಾಂಟ್. ಈ ಗಿಡವು ರಾತ್ರಿಯಲ್ಲಿ ಕಾರ್ಬನ್ ಡೈಆಕ್ಸೈಡನ್ನು ಆಕ್ಸಿಜನ್ನಾಗಿ ಪರಿವರ್ತಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಸ್ನೇಕ್ ಪ್ಲ್ಯಾಂಟ್ ಮನೆಯಲ್ಲಿ ಇದ್ದರೆ ಕ್ಯಾನ್ಸರ್ನಂತಹ ಅಪಾಯಕಾರಿ ರೋಗಗಳಿಂದ ರಕ್ಷಣೆ ಪಡೆಯಬಹುದು. ಸ್ನೇಕ್ ಪ್ಲ್ಯಾಂಟನ್ನು ಎಲ್ಲಿ ಇಡಬಹುದು ಎಂದರೆ, ಮನೆಯಲ್ಲಿ ಮತ್ತು ನಾವು ವರ್ಕ್ ಮಾಡುವ ಜಾಗದಲ್ಲಿ ಇಡಬಹುದು. ಇಡುವುದರಿಂದ ಒಳ್ಳೆಯ ಗಾಳಿ ಸಿಗುತ್ತದೆ, ಮೆಂಟಲಿ ಸ್ಟ್ರೆಸ್ ರಿಡಕ್ಷನ್ ಸಿಗುತ್ತದೆ. ಯಾವ ದಿಕ್ಕಿನಲ್ಲಿ ಇಡಬೇಕೆಂದರೆ, ಪೂರ್ವ, ದಕ್ಷಿಣ ಮತ್ತು ಆಗ್ನೇಯ ಮೂಲೆಯಲ್ಲಿ ಇಡಬಹುದು. ಈ ಸ್ನೇಕ್ ಪ್ಲ್ಯಾಂಟನ್ನು ಟೇಬಲ್ ಮೇಲೆ ಇಡುವಂತಿಲ್ಲ, ನೆಲದ ಮೇಲೆಯೇ ಇಡಬೇಕು. ನೆಕ್ಸ್ಟ್ ಐದನೇದು ಅರೇಕಾ ಪಾಮ್. ಈ ಗಿಡವನ್ನು ಮನೆಯಲ್ಲಿದ್ದರೆ ಒಳ್ಳೆಯ ಆಕ್ಸಿಜನ್ ಸಿಗುತ್ತದೆ. ಈ ಸಸ್ಯವು ಮನೆಯ ಅಂದವನ್ನು ಸಹ ಹೆಚ್ಚಿಸುತ್ತದೆ ಹಾಗೂ ಮನೆಯ ಸಮೃದ್ಧಿ, ಸಂಪತ್ತು ಮತ್ತು ಧನಾತ್ಮಕ ಶಕ್ತಿಯನ್ನು ತರುತ್ತದೆ. ಈ ಗಿಡವು ವಾಸ್ತು ಪ್ರಕಾರ ಆಗ್ನೇಯ, ಪೂರ್ವ ಹಾಗೂ ದಕ್ಷಿಣ ದಿಕ್ಕಿನಲ್ಲಿ ಇದ್ದರೆ ಅದೃಷ್ಟ ಎನ್ನುತ್ತಾರೆ. ಮನೆಯ ಸಮೃದ್ಧಿ, ಸಂಪತ್ತು ಹಾಗೂ ಧನಾತ್ಮಕ ಶಕ್ತಿಯನ್ನು ಗಿಡಗಳಿಂದ ಆಕರ್ಷಿಸಬಹುದು ಎಂದರೆ ಆಶ್ಚರ್ಯವಾಗುತ್ತದೆ ಹಾಗೂ ಇದು ಸತ್ಯವೂ ಕೂಡ.
ಮಾಹಿತಿ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.